ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ. ಎಲ್ಲರೂ ಹೆಂಗದಿರಪ್ಪ? ಆರಾಮದಿರಿ ಅನ್ಕೊಂತೀನಿ. ನಾನಂತೂ ಆರಾಮಿದ್ದೀನಿ, ನೀವು ಆರಾಮಿರ್ರಿ. ಯಾಕಂದ್ರೆ ನೀವು ಆರಾಮಿದ್ರೆ ನಾವು ಒಂದು ಆರಾಮಿದ್ದಂಗೆ. ಬರ್ರಿಪ್ಪ, ಈಗ ಏನಪ್ಪ ವಿಷಯ ಅಂತಂದ್ರೆ, ಮೊನ್ನೆ ಒಂದು ವಿಡಿಯೋ ಮಾಡಿದ್ನಲ್ಲ, ಪೈಪ್ಲೈನ್ ಮಾಡೋದು ಅಂದ್ರೆ ಡ್ರಿಪ್ ಇರಿಗೇಷನ್ ಮಾಡೋದು, ಅಡಿಕೆ ತೋಟಕ್ಕೆ ಡ್ರಿಪ್ ಯಾವ ಥರ ಮಾಡ್ತಾರೆ ಮತ್ತು ಯಾವ ಥರ ಜೋಡಿಸ್ತಾರೆ, ಅದು ಯಾವ ಥರ ಸಿಸ್ಟಮೆಟಿಕ್ ಐತೆ ಅಂತೇಳಿ ಒಂದು ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋನ ಅರ್ಧ ಆಗೈತೆ ರೀ ಅದು. ಏನಪ್ಪ ಪೈಪ್ ಜೋಡಿಸೋದು ಮತ್ತು ಪೈಪ್ ನೆಲದಾಗ ಹಾಕೋದು ಅಂತೇಳಿ ಅಷ್ಟೇ ತೋರಿಸಿದ್ದಾರೆ. ಆದ್ರೆ ನೀರು ಬೀಳೋದು ತೋರಿಸ್ಬೇಕಲ್ರಿ. ಬರೀ ಪೈಪ್ ಜೋಡಿಸಿದ್ನಪ್ಪ ಇವ, ಅದು ಮ್ಯಾಗಿಂದ ನೀರು ಬೀಳೋದು ಬೇ ಗೊತ್ತಾಗ್ಬೇಕಲ್ಲ. ಅದಕ್ಕೆ ಮತ್ತು ನೀವು ಬೈತೀರ ಅಂತೇಳಿ ಮತ್ತು ಅದನ್ನೂ ಒಂದು ಕಂಪ್ಲೀಟ್ ಮಾಡ್ಬೇಕಲ್ರಿ. ಅದಕ್ಕೆ ಆ ವಿಡಿಯೋನ ತಿಳ್ಕೊಂಬರೋಣ್ರಿ. ಆ ತಿಳ್ಕೊಂಬರೋಕ್ಕಿಂತ ಮುಂಚೆ ನೋಡೋ ಮತ್ತೇನಪ್ಪ ಅಂತಂದ್ರೆ, ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದೇನೆ ಹಂಗೆ ನೋಡಾತ್ರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನಾ ಮಾಡೋಂಥ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಷನ್ ರೂಪದಾಗ ಬರ್ತಾವೆ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮತ್ತೊಂದು ಕಮೆಂಟ್ ಇರಲಿ ಅಂತೇಳಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ಏನಪ್ಪ ಅಂತಂದ್ರೆ, ನಾ ಮೊದಲೇ ಹೇಳ್ದಂಗೆ ಪೈಪ್ನ ಅರ್ಧಂಬರ್ಧ ಮಾಡಿ ನಾವು ವಿಡಿಯೋ ತೋರ್ಸೋದಲ್ರಿ. ಪೂರ್ತಿಯಾಗಿ ಅದು ಯಾವ ಥರ ನೀರು ಬೀಳ್ತತಿ ಆ ಥರ ಮಾಡಿದರೆ, ಕೆಲಸ ಮಾಡಿದ್ರೆ ಬೇರೆದವ್ರಿಗೆ, ರೈತರಿಗೆ ನೋಡೋರು, ಬೇರೆ ರೈತರು ನೋಡೋರು, ಆ ಥರ ಕೆಲಸ ಮಾಡೋರು ಮಾಡಿಸ್ಕೊಳ್ಳೋರು ಇದ್ರೆ ತೋಟ ಅವ್ರ ತೋಟಕ್ಕೆ ಪೂರ್ತಿಯಾಗಿ ಅದಕ್ಕೆ ಈ ವಿಡಿಯೋನ ಒಂದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಅಂತೇಳಿ ಬರ್ರಿ ಈಗ ನೋಡ್ಕೊಂಬರೋಣ. ಹ್ಞೂ ಏನಪ್ಪ ಅಂದ್ರೆ ನೋಡಿದ್ರೆ ಈಗ ಲ್ಯಾಟ್ರಲ್ ಪೈಪ್ ಹೇಳಿದ್ರಿ. ಫಸ್ಟಿಗೆ ಇದು ಹಾಕ್ಕೊಂಡು ಲ್ಯಾಟ್ರಲ್ ಪೈಪ್ ಎಳೆದು ಅದಕ್ಕೆ ಜೋಡಿಸ್ಕೊಂಡು ಹಾಕ್ಬೇಕು. ಇದು ಏನಪ್ಪ ಅಂತಂದ್ರೆ ಫಸ್ಟಿಗೆ ಈಗ ನಾವು ಇದು ತೋಟ ಹೇಳಿದಲ್ಲ ಮೊನ್ನೆ ಹೇಳ್ದಂಗೆ, ಯಾವುದು ಡ್ರಿಪ್ಪು ಮತ್ತು ಜೆಟ್ ಎರಡು. ಈಗ ನೋಡಿರಿ, ಇದು ಈಗ ಡ್ರಿಪ್ಪಿಂದ ಮಾಡೋದು. ಈಗ ಲ್ಯಾಟ್ರಲ್ ಪೈಪ್ ಎಲ್ಲ ಹಾಕ್ಕೊಂಡು ಹೊಸದು ಡ್ರಿಪ್ ಪೈಪ್ ಎಳೆದು ಆನಂತರ ಇದೊಂದು ಮುಗಿಸ್ಕೊಂಡು ಈಗ ಈ ಬುಡ್ಡಿ ಹಾಕ್ಬೇಕಲ್ರಿ, ಯಾವುದು ಹನಿ ನೀರಾವರಿದು ಡ್ರಿಪ್ಪರ್ ಡ್ರಿಪ್ಪರ್ ಅಂತಾರಲ್ಲ, ಆ ಥರ ಡ್ರಿಪ್ಪರ್ ಹಾಕ್ಕೋಬೇಕು. ಡ್ರಿಪ್ಪರೆಲ್ಲ ಹಾಕ್ಕೊಂಡು ಆದ್ಮೇಲೆ ಸ್ಟಾರ್ಟ್ ಮಾಡ್ಬೇಕು ರೀ. ಈಗ ಏನಂತಂದ್ರೆ ಈಗ ಈಗ ಹಳೇದು ಇರ್ತದೆ, ಒಬ್ಬೊಬ್ರು ಕೆಲವರು ಹೊಸರು ಹಾಕಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಏನಪ್ಪ ಅಂದ್ರೆ ಹೊಸ ಲ್ಯಾಟ್ರಲ್ ಪೈಪ್ ಹಾಕೊಂಡು ಹೋಗ್ತಾರೆ.
ಹ್ಮ್.
ಈಗ ಕೆಲವೊಬ್ರು ರೈತರು ಏನು ಮಾಡ್ತಾರೆ, ಹಳೇದು ತಂದಿರ್ತಾರೆ ಖರ್ಚು ಕಡಿಮೆ ಮಾಡ್ಕೊಳಕ್ಕೆ. ಅಂದ್ರೆ ಈಗ ಸ್ವಂತ ಮಾಡೋರಿದ್ರೆ ಹಳೇದು ತಂದಿರ್ತಾರೆ. ಈಗ ಹೊಸದು ಅಂತಂದ್ರೆ ಈಗ ಸಬ್ಸಿಡಿಯಾಗ ಅಂತ ಹೇಳಿದ್ನಲ್ಲ ರೀ, ಸಬ್ಸಿಡಿಯಾಗ ಮಾಡಿದ್ರೆ ಹೊಸವು ತೊಗೊಂಬರ್ತಾರೆ. ಈಗ ಏನಂದ್ರೆ ನೋಡಿರಿ, ಇದು ಇದು ಈ ಸಿಸ್ಟಮ್, ಇದು ಹೊಸ ಸಿಸ್ಟಮ್ ರೀ ಇದು. ಈಗ ಮಾಡೋಕೆ ಕಾರಣಪ್ಪ ಏನಪ್ಪ ಅಂತಂದ್ರೆ, ಹೊರಗಡೆ ಗಿಡ ರೀ ಅಂತಂದ್ರೆ ಈಗ ಜಟ್ಟನ್ನ ನೀರು ತಾಗದೆ ಅಂತ ಗಿಡ ಏನಿರ್ತಾವಲ್ಲ ರೀ, ಅದು ಕಂಪ್ಲೀಟಾಗಿ ಈ ಥರ ರಿಂಗ್ ಮಾಡಿಕೊಂಡ್ರೆ ಇದಕ್ಕೊಂದು ಎರಡು ಡ್ರಿಪ್ಪರ್ ಹಾಕೋದು ರೀ.
ಹ್ಞೂ.
ಅಂದ್ರೆ ಪೂರ್ತಿಯಾಗಿ ಗಿಡ ಹಸಿಯಾಗಿರ್ತಾವೆ ಅಂತ ಹೇಳ್ರಿ. ಈ ಸಿ ಈ ಥರ ಸಿಸ್ಟಮ್ ಐತೆ ಇವ್ರು ಮಾಡ್ತಾ ಇರೋದು. ಏನಪ್ಪ ಅಂತಂದ್ರೆ ಅದು ಮಾಡೋಕ್ಕೆ ಒಂದು ಬೆಸ್ಟ್ ರೀ ಅದು. ಯಾಕಂದ್ರೆ ರೈತರು ಅದನ್ನ ಇತ್ತಿತ್ತಾಗ ಭಾಳ ಕ್ರೇಜ್ ಐತ್ರಿ ಈಗ ರೈತರಿಗೆ ಈ ಥರ ಮಾಡಿಸ್ಬೇಕಂತೇಳಿ.
ಏನು ಹಾಕತ್ತೀರಿ ಅಣ್ಣಾರ? ಏನು ಹಾಕತ್ತೀರಿ?
ಈಗ ನೋಡ್ರಿ, ಈಗ ಏನಂದ್ರೆ ಡ್ರಿಪ್ಪರ್ ಹಾಕ್ಕೊಳ್ಳೋದ್ರಿ.
ಇಲ್ಲಿ ಅದಾವನ್ರಿ ಹಳೆವು? ಎಲ್ಲ ಹಳೆವು ಅದಾವು.
ಮೊದಲೇ ಹೇಳ್ದಂಗೆ ಡ್ರಿಪ್ಪರೆಲ್ಲ ಹಾಕ್ಕೊಂಡು ಆ ನಂತರ ಮೋಟ್ರ್ ಗೀಟ್ರ್ ಎಲ್ಲ ಚೆಕ್ ಮಾಡಿ ನೀರು ಚಾಲು ಮಾಡ್ಕೊಳ್ಳೋದ್ರಿ. ಈಗ ಅವ್ರು ನೋಡ್ರಿ, ಇವರು ಎಲ್ಲ ಹಾಕ್ಕೊಳತ್ತಲ್ರಿ ಈ ಥರ. ಈಗ ಏನಪ್ಪ ಹೊರಗಿನ ಗಿಡ ಅಂತ ಹೇಳಿದ್ನಲ್ರಿ, ಇದಕ್ಕೆ ಎರಡು ಡ್ರಿಪ್ಪರ್ ಹಾಕೋತಾರೆ. ಅಂದರೆ ಇದು ಜೆಟ್ ಪೈಪ್ ನೀರಿಂದ ಏನಿರ್ತೈತಲ್ರಿ, ಆ ನೀರು ಎಂಡ್ ಗಿಡಕ್ವರೆಗೂ ಅಂದ್ರೆ ಲಾಸ್ಟ್ನೇ ಗಿಡವರೆಗೂ ಮುಟ್ಟೋದಿಲ್ಲ. ಮುಟ್ಟೋದಂತಂದ್ರೆ ಆ ಕಡೆ ಭಾಗ ಮುಟ್ಟೋದಿಲ್ಲ ರೀ, ಹೊರಗಿನ ಭಾಗ. ಒಳಗಡೆ ಭಾಗ ಆದ್ರೆ ಮುಟ್ತೈತಿ. ಅದಕ್ಕೇನಪ್ಪ ಅಂದ್ರೆ ಎರಡು ಡ್ರಿಪ್ಪರ್ ಹಾಕೋತಾರೆ. ಅದು ಚಲೋ ಇರ್ತೈತೆ ರೀ. ಅಂದ್ರೆ ನೀರು ಸ್ವಲ್ಪ ಹಸಿಯಾಗಿರ್ತೈತಿ, ನೀರು ಜಾಸ್ತಿ ಹೋಗಿ ಹಸಿಯಾಗಿರ್ತೈತಿ. ಹೊಸ ಗಿಡ ಹಳೆ ಗಿಡ ಅಂತೇಳ್ರಿ. ಇದು ನಮ್ಮದು ಇದು ಹಳೆ ತೋಟನೂ ಹೌದ್ರಿ. ಕಡೆಗೆ ಏನಪ್ಪ ಅಂತಂದ್ರೆ ಇದು ಜಿಗ್ಜಾಗ್ ಅಂತೇಳಿ ರೈತರ ತೋಟ ಜಿಗ್ಜಾಗ್. ಇದಂದ್ರೆ ಹದಿನಾಲ್ಕು ಫುಟ್ಟಿಂದ ರೀ ಗಿಡ. ಅಗಲ ಏಳು ಫುಟ್ ಇರ್ತೈತಿ, ಉದ್ದ ಏನಪ್ಪ ಅಂದ್ರೆ ಹದಿನಾಲ್ಕು ಫುಟ್ ಇರ್ತೈತಿ. ಆದರೂ ಹದಿನಾಲ್ಕು ಫುಟ್ ಒಳಗೆ ಈಗ ಮತ್ತೆ ಒಂದು ಗಿಡ ರೀ, ಏಳು ಫುಟಿಗೆ ಒಂದೊಂದು. ಆ ಸಿಸ್ಟಮೆಟಿಕ್ ಇದು ಹೊಲ ರೀ. ಆ ಥರ ಏನಪ್ಪ ಅಂತಂದ್ರೆ ಇದು ಹೊಸ ಸಿಸ್ಟಮಿಕ್ ಡ್ರಿಪ್ಪರ್ ಮಾಡೋದು ರೀ. ಒಂದು ಜಟ್ಟು ಮತ್ತು ಡ್ರಿಪ್ಪರ್, ಹನಿ ನೀರಾವರಿ, ಈ ಎರಡು ಸಿಸ್ಟಮ್ ರೀ. ಈಗ ಏನಂದ್ರೆ ನೋಡ್ರಿ, ಈಗ ನಮ್ಮ ರೈತರು ಕೆಲವೊಬ್ರು ಹೇಳ್ತಾರೆ, ಇಲ್ರಿ ನಮಗೆ ಕಡಿಮೆ ಒಳಗೆ ಬೇಕ್ರಿ, ಡ್ರಿಪ್ಪರ್ ಮಾಡೋರಿದ್ರೆ ಮಾಡಿರಿ. ಈಗ ಡ್ರಿಪ್ಪು ಮತ್ತು ಜಟ್ ಎರಡು ಅಂತಂದ್ರೆ ಸ್ವಲ್ಪ ಮೊದಲೇ ಹೇಳ್ದಂಗೆ ಸ್ವಲ್ಪ ರೇಟ್ ಜಾಸ್ತಿ ಆಕೈತೆ ರೀ. ಅಂದ್ರೆ ರೈತ್ರಿಗೆ ಖರ್ಚು ಜಾಸ್ತಿ ಬರ್ತೈತೆ ರೀ. ಎರಡೆರಡು ಮಾಡ್ಬೇಕಲ್ರಿ, ಹಿಂಗಾಗಿ ರೈತ್ರಿಗೆ ಖರ್ಚು ಜಾಸ್ತಿ ಆಕೈತಿ. ಆ ಕಾರಣಕ್ಕೆ ಇದನ್ನು ಕೆಲವೊಬ್ರು ಮಾಡಿಸ್ತಾರೆ, ಕೆಲವೊಬ್ರು ಮಾಡಿಸೋದಿಲ್ಲ ರೀ.
ಬರ್ರಿ, ಇನ್ನೊಂದು ಹಾಕು, ಇನ್ನೊಂದು ಹಾಕು.
ಈಗ ನೋಡ್ರಿ ಹೇಳ್ದಂಗೆ ಎರಡು ಡ್ರಿಪ್ಪರ್ ಹಾಕೋತಾರೆ. ಈ ಗಿಡ ಹಾಕೋದ್ರಿಂದ ಭಾಳ ಚಲೋ ರೀ. ಹಿಂಗಾಗಿ ಈಗ ಇದಾದ್ಮೇಲೆ ಏನಪ್ಪ ಅಂತಂದ್ರೆ ವಿಡಿಯೋನ ಇನ್ನೊಂದು ಭಾಗ ಇರ್ತೈತೆ ರೀ. ಅಂದರೆ ಈ ಭಾಗ ಏನೈತಲ್ಲ ರೀ, ಇದು ಜಟ್ಟಿಗೆ ಮಾತ್ರ ಸೀಮಿತವಾಗಿರ್ತೈತೆ, ಅಂದ್ರೆ ಡ್ರಿಪ್ಪರಿಗೆ ಮಾತ್ರ ಸೀಮಿತ ಆಗಿರ್ತೈತೆ ರೀ. ಇನ್ನೊಂದು ಭಾಗ ಮಾಡ್ಬೇಕು ರೀ ಅಂತಂದ್ರೆ ಈಗ ಲೆಂತ್ ವಿಡಿಯೋ ಆಕೈತೆ ಅನ್ನೋ ಕಾರಣಕ್ಕೋಸ್ಕರ ಏನಪ್ಪ ಅಂತಂದ್ರೆ ಈಗ ಡ್ರಿಪ್ಪರ್ ನೋಡ್ರಿ, ಈಗ ಹನಿ ಬೀಳತ್ತ ನೋಡ್ರಿ, ಇದು ನೀರು, ಇದು ಡ್ರಿಪ್ಪರಿಗೆ ರೀ. ಜಟ್ಟಿನ ಭಾಗ ಏನೈತಲ್ರಿ ಇನ್ನೊಂದು ಆಗ್ತೈತೆ ರೀ. ದಯವಿಟ್ಟು ಈ ವಿಡಿಯೋನ ಇನ್ನೊಂದು ಸಾರಿ ಪೂರ್ತಿಯಾಗಿ ನೋಡ್ರಿ. ಅಂದರೆ ಈ ನೆಕ್ಸ್ಟ್ ವಿಡಿಯೋನೂ ಬರ್ತೈತೆ, ಆ ವಿಡಿಯೋ ಸದ್ಯದ್ರಲ್ಲೇ. ಅಂದರೆ ಲೆಂಗ್ತ್ ಆಗ್ತೈತೆ ಅನ್ನೋ ಕಾರಣದಕ್ಕೋಸ್ಕರ ಏನಪ್ಪ ಅಂತಂದ್ರೆ ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಭಾಗ ಅಂತೇಳಿ ಮಾಡ್ಕೊಂಡಿದ್ದೇವೆ ರೀ. ಅಂದ್ರೆ ಅದು ಭಾಳ ಲೆಂಗ್ತ್ ಆಗ್ತೈತಿ. ಕೆಲವೊಬ್ರು ರೈತರು ಸಮಾಧಾನದಿಂದ ಕುತ್ಕೊಂಡು ನೋಡೋರಿಗೆ ಆಗೋದಿಲ್ಲ ರೀ. ನೋಡಿರಿ, ಇದು ಚಲೋ ಐತಲ್ರಿ. ಈಗ ನಾ ಹೇಳ್ದಂಗೆ ನೋಡಿರಿ, ಇದು ಗಿಡಕ್ಕೆ ಕವರೆಲ್ಲ ಪೂರ್ತಿ ಆಕೈತೆ ನೋಡಿರಿ. ಇದು ಎರಡು ಎರಡು ಕಡೆ ರಿಂಗ್ ಆಗೋದ್ರಿಂದ ಪೂರ್ತಿ ಗಿಡ ಹಸಿಯಾಗಿರ್ತೈತಿ ನೋಡಿರಿ. ಆ ಭಾಗ ಒಂದು, ಈ ಭಾಗ ಒಂದು, ಎರಡು ಡ್ರಿಪ್ಪರ್ ಹಾಕೋದ್ರಿಂದ ನೋಡಿರಿ ಇದೆಷ್ಟು ಚಂದ ನೀರು ಬರ್ತೈತೆ ಅಂದ್ರೆ ಜಾ ನೀರು ಒಟ್ಟು ವೇಸ್ಟ್ ಆಗೋದಿಲ್ಲ, ಸ್ವಲ್ಪ ವೇಸ್ಟ್ ಆಗೋದಿಲ್ಲ ಆ ಥರ. ಹಿಂಗಾಗಿ ಇದೊಂದು ಈ ಥರ ಸಿಸ್ಟಮ್ ಐತಿ. ಈಗ ನೆಕ್ಸ್ಟ್ ಟ್ರಿಪ್ ಏನಪ್ಪ ಅಂತಂದರೆ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಬರ್ತೈತಿ ರೀ ಕಂಪ್ಲೀಟ್. ದಯವಿಟ್ಟು ಆ ವಿಡಿಯೋ ನೋಡಿರಿ, ಅರ್ಥ.